ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸೂರ್ಯ ಮಕರ ರಾಶಿಯನ್ನು ಬಿಟ್ಟು ಕುಂಭರಾಶಿ ಪ್ರವೇಶ ಆಗ್ತಾ ಇದೆ. ಹದಿಮೂರನೇ ತಾರೀಕು ಪ್ರವೇಶ ಆದರೆ ಮಾರ್ಚ್ ಹದಿನಾಲ್ಕನೇ ತಾರೀಕಿಗಂಟನೂ ಕೂಡ ಸೂರ್ಯ ಕುಂಭರಾಶಿಯಲ್ಲಿ ಫಲ ಕೊಡ್ತಾನೆ. ಶನಿ ಮನೆ ಸೂರ್ಯನಿಗೆ ಶತ್ರು ಮನೆ, ಶತ್ರು ಮನೆ. ಇದು ಕ್ವಾಲಿಟೀಸಲ್ಲಿ ವ್ಯತ್ಯಾಸ ಆಗುತ್ತೆ ಹೊರತು ಫಲಗಳಲ್ಲಿ ವ್ಯತ್ಯಾಸ ಆಗಲ್ಲ. ಕ್ವಾಲಿಟೀಸ್, ಲೀಡರ್ಶಿಪ್ ಕ್ವಾಲಿಟಿ ಅಂತ ಹೇಳ್ತೀವಿ, will power quality ಅಂತ ಹೇಳ್ತೀವಿ, ರಾಜನ ಒಂದು ಕ್ವಾಲಿಟೀಸ್. ಸೊ ಈ ರೀತಿ ಸೂರ್ಯನ ಕಾರಕತ್ವಗಳು ಏನೇನಿದೆ, ಶತ್ರುವಿನ ಮನೆಗೆ ಹೋದಾಗ ಸ್ವಲ್ಪ ಸೈಲೆಂಟ್ ಆಗ್ತಕ್ಕಂಥದ್ದು. ಆದರೆ ಫಲಗಳಲ್ಲಿ ರೂಲ್ಸ್ ಒಂದೇ, ಶತ್ರು ಮನೆ ಆಗಿದ್ರೂ ಆಗಿರ್ಬೋದು, ಮಿತ್ರ ಮನೆ ಆಗಿರ್ಬೋದು, ಫಲ ಫಲನೇ. ಗುಡ್ ಇದ್ದರೆ ಅವನು ಗುಡ್ ಕೊಡಲೇಬೇಕು, ಬ್ಯಾಡ್ ಇದ್ದರೆ ಬ್ಯಾಡ್ ಕೊಡಲೇಬೇಕು. ಮೈಂಡಲ್ಲಿ ಇಟ್ಕೊಂಬಿಡಿ, ಅಯ್ಯೋ ನನ್ನ ಸೂರ್ಯ ಅಲ್ಲಿದ್ದಾನೆ ಇಲ್ಲಿದ್ದಾನೆ, ಯಾವ ಮನೆಯಲ್ಲಿದ್ದಾನೆ ಆ ಫಲ ಅಷ್ಟೆ. ಸೊ ಇವಾಗ ಸೂರ್ಯನ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಸೂರ್ಯ ಯಾರಿಗೆ ನಡೆಯುತ್ತೆ, ನಾವು ಹೇಳ್ತಕ್ಕಂಥ ಫಲ ಹದಿನೈದು ಪರ್ಸೆಂಟಷ್ಟು ಬರುತ್ತೆ. ಎಸ್ಪೆಷಲಿ ಅಂತರ್ಭುಕ್ತಿನಲ್ಲಿ ನಡೀತಾ ಇದ್ದರೆ ಸ್ವಲ್ಪ ಪ್ರೆಸೆಂಟ್ ಇವೆಂಟ್ ಅಂತ ಹೇಳ್ತೀವಿ. ಉಳಿದಿದ್ದ ದಶಾಭುಕ್ತಿನಲ್ಲಿದ್ದರೆ ನಿಮ್ಮ ದಶಾಭುಕ್ತಿಗಳಿಗೆ ಆ್ಯಡ್ ಆನ್ ಆಗುತ್ತೆ. ಸೊ ಇಲ್ಲಿ ಹನ್ನೆರಡು ಲಗ್ನಗಳಿಗೂ ನೋಡ್ತಾ ಹೋಗೋಣ ಹೇಗಿದೆ. ಫಸ್ಟ್ ಒನ್ ಮೇಷ ಲಗ್ನ. ಮೇಷ ಲಗ್ನದವ್ರಿಗೆ ಎಜುಕೇಷನ್ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಜ್ಞಾನಾರ್ಜನೆ, will power ಜಾಸ್ತಿ ಆಗ್ತಕ್ಕಂಥದ್ದು, ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ, ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ಕೂಡ ಅದು ಸಾಲ್ವ್ ಆಗ್ತಕ್ಕಂಥ ಒಂದು ಸಮಯ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ತುಂಬ ಲಾಭದ ಟೈಮ್ ಅಂತ ಹೇಳ್ಬೋದು. ಹಣ ಹೆಚ್ಚಾಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಪ್ರೀತಿ ಹೆಚ್ಚಾಗ್ತಕ್ಕಂಥದ್ದು, ಎಕ್ಸಲೆಂಟಾಗಿ ಆಗ್ತಕ್ಕಂಥದ್ದು, ಸಮಸ್ಯೆ ಇದ್ದರೂ ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ಲವ್ ಮ್ಯಾರೇಜ್ ಆಗೋರಿಗೆ ಸ್ವಲ್ಪ ಗುಡ್ ಟೈಮ್ ಅಂತ ಹೇಳ್ಬೋದು. ಹಾಗೆ ಆರೋಗ್ಯದ ವಿಷಯದಲ್ಲಿ ಮೇಷಲಗ್ನ ತುಂಬ ಚೇಂಜಸ್ ಬರ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಏನೋ ದೊಡ್ಡ ದೊಡ್ಡ ಕಾಯಿಲೆ ಇದ್ದರೂ ಕೂಡ ಸ್ವಲ್ಪ ಅದಕ್ಕೆ ಮೆಡಿಸಿನ್ ಸಿಗುತ್ತೆ. ಯಾವುದೋ ಒಂದು ಕಾಯಿಲೆ ನಿಮಗೆ ಕಾಟ ಕೊಡ್ತಾ ಇದೆ, ಅದು ಟಕ್ ಅಂತ ಹೋಗ್ಬಿಡ್ಬೋದು, ಅಥವಾ ಅದಕ್ಕೇನೋ ಒಂದು ಮೆಡಿಸಿನ್ ಸಿಕ್ಬಿಡ್ಬೋದು, ಏನೋ ಒಂದು ಮಿರಾಕಲ್ ಕಾಯಿಲೆ ವಿಷಯದಲ್ಲಿ ತೋರಿಸ್ತಾ ಇದೆ, ಅಥವಾ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ.
ವೃಷಭ ಲಗ್ನದವ್ರಿಗೆ ಎಜುಕೇಷನ್ನು ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಾಧ್ಯತೆ, ಕಾಂಪಿಟೇಟಿವ್ ಎಕ್ಸಾಮ್ ಇದ್ದರೆ ಪಾಸ್ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ನಿಮಗಿರಬೇಕು, ಇದ್ದರೆ ಆಗತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಲಾಭದ ವಿಷಯದಲ್ಲಿ ಕಡಿಮೆ ಆಗ್ಬೋದು, ಬಟ್ ಹಣ ರೊಟೇಷನ್ ಚೆನ್ನಾಗಿರುತ್ತೆ. ಹಾಗೆ ಮದುವೆ ಜೀವನದಲ್ಲಿ ತುಂಬ ಈಗೋ ಕ್ಲ್ಯಾಶ್ ವಿಪರೀತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಥವಾ ಹೊಸ ವಧುವರರು ಬಂದರೂ ಕೂಡ ಪ್ರತಿಶ್ ಪ್ರತಿಷ್ಠೆ ವಿಚಾರದಲ್ಲಿ ಸ್ವಲ್ಪ ಸೆಲೆಕ್ಟ್ ಆಗಿ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, ಕೋಪ ತೋರಿಸ್ತಕ್ಕಂಥದ್ದು ಅಥವಾ ಗತ್ತು ತೋರಿಸಿ ಸಂಬಂಧ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಮದುವೆ ವಿಚಾರಗಳಲ್ಲಿ ತೋರಿಸ್ತಾ ಇದೆ. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ವೃಷಭ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಹಿರಿಯರ ಭಯದಿಂದ ಓದ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸುತ್ತೆ ಈ ತಿಂಗಳು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ, ಒಂಥರ ಕಸಿಬಿಸಿ ಕಸಿಬಿಸಿ ಹೆಚ್ಚಿರುತ್ತೆ. ಜಾಬ್ ಚೇಂಜ್ ಮೈಂಡ್ ಹೆಚ್ಚಾಗಿ ಬರುತ್ತೆ, ಪ್ಲೇಸ್ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ನಾರ್ಮಲಾಗಿ ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಹಿರಿಯರಿಂದ ಸಾಲ್ವ್ ಆಗ್ತಕ್ಕಂಥದ್ದು ಅಥವಾ ಮದುವೆಗೆ ಹುಡುಕ್ತಾ ಇದ್ದರೆ ಹಿರಿಯರಿಂದ ಸೆಟ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಲ್ಲ ವಿಷಯದಲ್ಲೂ ಅಬ್ಸ್ಟೆಕಲ್, ಪ್ರತಿಯೊಂದು ವಿಚಾರದಲ್ಲೂ ಅಬ್ಸ್ಟೆಕಲ್ ಆಗುತ್ತೆ. ಎಜುಕೇಷನ್ ಒಂಥರ ಕಾಲೇಜ್ಗೆ ಹೋಗೋಕೆ ಮನಸ್ಸಾಗಲ್ಲ, ಸ್ಕೂಲ್ಗೆ ಹೋಗೋಕೆ ಮನಸ್ಸಾಗಲ್ಲ, ಸ್ವಲ್ಪ ಡಿಪ್ಪು. ಹಾಗೆ ಯಾವ್ದಾರು ಎಕ್ಸಾಮ್ ಇದ್ದರೆ ಫೇಲ್ಯೂರ್ ಆಗ್ತಕ್ಕಂಥ ಸಾಧ್ಯತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂಥರ ಅವಮಾನ ಅಪವಾದಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ಟಕ್ ಆಗ್ತಕ್ಕಂಥದ್ದು, ಸ್ವಲ್ಪ ದುಡ್ಡು ಇರೋ ದುಡ್ಡನ್ನು ಯಾರಿಗೋ ಕೊಟ್ಟು ಕಳ್ಕೊಳ್ಳೋದು ಅಥವಾ ಇರೋ ದುಡ್ಡನ್ನು ಹಾಕಿ ತಲೆ ಮೇಲೆ ಕೈ ಹೊತ್ಕೊಳ್ಳೋದು ಈ ತಿಂಗಳಾಗುತ್ತೆ. ಸ್ವಲ್ಪ ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆಯೂ ಇದೆ. ಸ್ವಲ್ಪ ಕಸ್ಟಮರ್ ಹತ್ರನೂ ಕೂಡ ಟೋಪಿ ಹಾಕ್ಸ್ಕೊಳ್ಳೋ ಸಾಧ್ಯತೆ ಈ ತಿಂಗಳಲ್ಲಿದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ಬರ್ತಕ್ಕಂಥದ್ದು, ತಾತ್ಕಾಲಿಕ ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆ ಬಂದರೆ ಮ್ಯಾನೇಜ್ ಮಾಡ್ಕೊಳ್ಳಿ. ಹಾಗೆ ಆರೋಗ್ಯ ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ತಲೆನೋವು ಬರ್ತಕ್ಕಂಥ ಸಾಧ್ಯತೆ, ಕಣ್ಣು ಬರ್ತಕ್ಕಂಥ ಸಾಧ್ಯತೆ, ಹೀಟ್ ಆಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಹೆಚ್ಚು ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಕಡಿಮೆ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ. ಕರೆಕ್ಟಾಗಿ ಓದಲ್ಲ. ಇದು ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದಾಗುತ್ತೆ. Medical, engineering, computer science excellent.
ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮ ಸಮಯ, ಸಣ್ಣ ಪುಟ್ಟ ಪ್ರೆಷರ್ ಲೋಡ್ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ, ಆದರೆ ಯಾವ ಹಣನೂ ಉಳಿಯಲ್ಲ, ಮತ್ತು ಇನ್ವೆಸ್ಟ್ಮೆಂಟು ಖರ್ಚು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಕನ್ಯಾ ಲಗ್ನ ತುಂಬ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು, ಅಥವಾ ಸೆಪರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಅಥವಾ ಸಣ್ಣ ಪುಟ್ಟ ಮನೇಲಿ ಕಲಹಗಳು ಅಂತ ತೋರಿಸ್ತಾ ಇದೆ. ಯಾವ್ದು ಬೇಕಾದ್ರೂ ಆಗ್ಬೋದು, ಸೈಲೆಂಟಾಗಿದ್ಬಿಡಿ. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಹೆಚ್ಚು ತಲೆನೋವು, ಅರ್ಧ ತಲೆನೋವು ಬರ್ತಕ್ಕಂಥದ್ದು, ಮೈಗ್ರೇನ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ನು ತುಂಬ ಚೆನ್ನಾಗಿದೆ. ಸ್ವಲ್ಪ ಸೋಂಬೇರಿತನ ಬಿಡಬೇಕು. ಸೋಂಬೇರಿತನ ಬಿಟ್ಟಲ್ಲಿ ಅತ್ಯುತ್ತಮ ಜ್ಞಾನಾರ್ಜನೆ, will power excellent. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥದ್ದು, ಸ್ವಲ್ಪ ಪ್ರೆಷರ್ ಲೋಡು, ಕಿರಿಕಿರಿ ಬರುತ್ತೆ, ಲಾಸ್ಟಲ್ಲಿ ಸಾಲ್ವ್ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಬಟ್ ತುಂಬ ಸತಾಯಿಸಿ ಸತಾಯಿಸಿ ಬರ್ತಕ್ಕಂಥದ್ದು. ನಿಮ್ಮ ಎಕ್ಸ್ಪೆಕ್ಟೇಷನ್ ಇವತ್ತು ಇಷ್ಟಿರುತ್ತೆ, ಬರೋದಿಲ್ಲ, ಒದ್ದಾಟ. ಇವ್ರು ಸ್ಯಾಲ್ರಿ ಹಾಕಿಲ್ಲ, ಅವ್ರು ಸ್ಯಾಲ್ರಿ ಹಾಕಿಲ್ಲ, ತಾಳ್ಮೆ ಇಲ್ದೇ ಕಿತ್ತಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿರಿ. ಮದುವೆ ಜೀವನದಲ್ಲಿ ಪ್ರೀತಿ ಹೆಚ್ಚಾಗ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಸೆಲೆಕ್ಟಿವ್ ಕೋಪಗಳು, ಸೆಲೆಕ್ಟಿವ್ ಕೋಪಗಳು ಅಂತ ಹೇಳ್ತೀವಿ, ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೋಬೇಕು. ನೀನು ಹಿಂಗಿರಬೇಕು, ಹಂಗಿರಬೇಕು, ರೂಲ್ಸ್ ರೂಲ್ಸ್ ಆ ರೂಲ್ಸಿಂದ ಸಮಸ್ಯೆಗಳು ಬರುತ್ತೆ. ಬಟ್ ಅದು ಸಾಲ್ವ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಏನೇ ಸಮಸ್ಯೆ ಬಂದರೂ. ಆರೋಗ್ಯ ಅತ್ಯುತ್ತಮವಾಗಿರ್ತಕ್ಕಂಥದ್ದು ತುಲಾ ಲಗ್ನ. ಏನೇ ಸಮಸ್ಯೆ ಇದ್ದರೂ ಕೂಡ ಮೆಡಿಸಿನ್ ಸಿಗುತ್ತೆ, ಕಡಿಮೆ ಆಗುತ್ತೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಆಲಸ್ಯದ ಟೈಮು, ಮೀಡಿಯಮ್ ಟೈಮು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಬರ್ತಕ್ಕಂಥ ಸಮಯ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ಕೇರ್ಲೆಸ್ ಆಗಿ ಜಗಳ ಆಡ್ತಕ್ಕಂಥದ್ದು, ತಾಯಿ ವಿಚಾರಕ್ಕೋ ಅತ್ತೆ ವಿಚಾರಕ್ಕೋ ಅವರ ಇನ್ವಾಲ್ವ್ಮೆಂಟಿಂದ ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ. ಶಾಂತವಾಗಿರಿ. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ವೃಶ್ಚಿಕ ಲಗ್ನ. ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲ್ಲ. ಹಿರಿಯರಿಂದ ಓದಿದರೂ ಕೂಡ ಮತ್ತೆ ಬಿಸಾಕಿ, ಮತ್ತೆ ಜಗಳ, ಮತ್ತೆ ಕಾನ್ಸಂಟ್ರೇಷನ್ ತಪ್ಪೋದು, ಗೇಮ್ ಅಡಿಕ್ಷನ್ನು, ಮೊಬೈಲ್ ಅಡಿಕ್ಷನ್ಗೆ ತುತ್ತಾಗ್ತಕ್ಕಂಥದ್ದು ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಮಾಧಾನ ಇರಲ್ಲ, ಟೆನ್ಷನ್ ಜಾಸ್ತಿ ಆಗುತ್ತೆ, ಸಾಧಾರಣವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಬೇಕು. ಅದು ಎಜುಕೇಷನ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಈ ಸಿಕ್ಕಾಪಟ್ಟೆ ಎಫರ್ಟ್ ಇರುತ್ತೆ ಈ ತಿಂಗಳು. ಎಫರ್ಟಿಂದ ಸ್ವಲ್ಪ ಮಟ್ಟಿಗೆ ಹಣ ಬರ್ತಕ್ಕಂಥದ್ದು ತೋರಿಸುತ್ತೆ. ಎಫರ್ಟೇ ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಕ್ಕಂಥದ್ದು. ಅದರಲ್ಲಿ ಕಮಿಷನ್ ಏಜೆಂಟ್ಗಳಿಗೆ ಸ್ವಲ್ಪ ಭಾಗ್ಯಕರವಾಗಿರ್ತಕ್ಕಂಥ ಸ್ವಲ್ಪ ಟೈಮ್. ಮದುವೆ ಜೀವನದಲ್ಲಿ ಮಾತುಕತೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಸ್ವಲ್ಪ ಅದನ್ನು ಒಳ್ಳೆ ರೀತಿ ಮಾತಾಡಿದರೆ ಇನ್ನೂ ಚೆನ್ನಾಗಾಗುತ್ತೆ. ಹೊಸ ವಧುವರರು ಬಂದಾಗ ಮಾತುಕತೆಯಿಂದ ಹಂಗೆ ನಿಂತ್ಕೊಳ್ತಕ್ಕಂಥದ್ದು, ಹಿರಿಯರಿಂದ ಮಾತುಕತೆ ಆದಲ್ಲಿ ಅದು ಒಳ್ಳೆಯದಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯದ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಒಂದು ಟೈಮ್. ನೆಕ್ಸ್ಟು ಮಕರ ಲಗ್ನ.
ಮಕರ ಲಗ್ನದವರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಸಣ್ಣ ಪುಟ್ಟ ಅಬ್ಸ್ಟೇಕಲ್ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ. ಆದರೂ ಎಲ್ಲೋ ಒಂದು ಕಡೆ ನಿಂತು ನಿಂತು ಪಟ್ಟಂತ ಬರುತ್ತೆ. ಸ್ವಲ್ಪ ಹೇಳ್ತಾರಲ್ಲ, ಕೊಡೋದು ಕೊಟ್ಟೆ, ನಾನು ಕೇಳ್ದಾಗ ಕೊಟ್ಟಿದ್ರೆ ಕೋಪ ಮಾಡ್ಕೊತಿದ್ದಿಲ್ವಾ, ಇವಾಗ ಬಂದು ಕೊಟ್ಟೆ, ಇವಾಗ ಸಮಾಧಾನ ಆಯಿತು, ಬಟ್ ನಿನ್ನೆ ಜಗಳ ಆಡಿದ್ವಲ್ಲಪ್ಪ, ಈ ರೀತಿ ಈ ಥರ ಸಣ್ಣ ಪುಟ್ಟ ಅಬ್ಸ್ಟೇಕಲ್ ಸಮಸ್ಯೆಗಳು ಬಂದು ಅದು ಸಾಲ್ವ್ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಮದುವೆ ವಿಚಾರದಲ್ಲಿ ಅತ್ಯುತ್ತಮವಾಗಿದೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಏನೋ ಒಂದು ಅಬ್ಸ್ಟೇಕಲ್ಸ್ ಬರ್ತಕ್ಕಂಥ ಟೈಮ್. ಇಲ್ಲಿ ಮದುವೆ ಯೋಗ ತೋರಿಸುತ್ತೆ, ಆಫರ್ಸ್ ರೆಡಿ ಇರುತ್ತೆ, ಏನೋ ಒಂದು ಸಮಸ್ಯೆ ಬಂದು ಅಲ್ಲೇ ಡಿಲೇ ಆಗುತ್ತೆ. ಏನೋ ಆ ಸೂತ್ಕ ಬಂತು, ಈ ಸೂತ್ಕ ಬಂತು, ಅವ್ರು ಹಿಂಗಾದ್ರು ಎಕ್ಸೆಟ್ರಾ ಎಕ್ಸೆಟ್ರಾ ಅಬ್ಸ್ಟೇಕಲ್ಸ್ ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇದೆ. ಅದಕ್ಕೆ ಅದು ಜಾತಕದಲ್ಲೇ ಹೋಗಬೇಕಾಗತ್ತೆ. ಏಯ್ಟ್ ಹೌಸ್ ಯಾವ ಮನೆ ಸ್ಟ್ರಾಂಗ್ ಅಲ್ಲಿ ದಾನ ನಾವು ಮಾಡಬೇಕು. ಗೋಚಾರದಲ್ಲಿ ಮಾಡೋಕ್ಕಾಗಲ್ಲ, ಮೈಂಡಲ್ಲಿರಲಿ. ಎಲ್ಲ ಪರಿಹಾರ ಕೊಟ್ಬಿಡಿ ಸಾರ್ ಅಂತಾರೆ, ಗೋಚಾರದಲ್ಲಿ ಕೊಡೋದು ಕಷ್ಟ. ಅದನ್ನು ನಾವು ಜಾತಕದಲ್ಲೇ ಕೊಡಬೇಕು. ಏಕೆಂದರೆ ಗೋಚಾರದಲ್ಲಿ ಕೊಟ್ಟಿರ್ತೀವಿ ಅಂದ್ಕೊಳ್ಳಿ, ನಿಮ್ಮ ಜಾತಕದಲ್ಲ ಗ್ರಹ ಚೆನ್ನಾಗೇ ಇರುತ್ತೆ, ಆವಾಗ ಪೆಟ್ಟು ಹೊಡಿಯುತ್ತೆ. ಸೊ ಇವೆಲ್ಲ ಸೀಕ್ರೆಟ್ಸ್ ಇದೆ ವೀಕ್ಷಕರೇ, ಅರ್ಥ ಮಾಡ್ಕೋಬೇಕು. ಸೊ ಹಾಗೆ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವರಿಗೆ ಫೋಕಸ್ ಮಾಡೋಕ್ಕಾಗಲ್ಲ. ಎಜುಕೇಷನ್ ವಿಚಾರದಲ್ಲಿ ಫೋಕಸ್ ಕಡಿಮೆ ಆಗುತ್ತೆ, ಸಾಧಾರಣವಾಗಿದೆ. ಹೊರಗಡೆ ಸುತ್ತಾಟ, ಒಂಟಿತನ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು. ಜಾಬ್ ಲೈಫಲ್ಲಿ ಫೋಕಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಿರಿಕಿರಿ ಹೆಚ್ಚಾಗ್ತಕ್ಕಂಥದ್ದು ಸಾಧಾರಣವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಣ ಜಾಸ್ತಿ ಬರೋದಲ್ಲ, ಬರ್ತಾ ಇಲ್ಲ ಅನ್ನೋದೇ ಚಿಂತೆ ಜಾಸ್ತಿ ಆಗುತ್ತೆ. ಮದುವೆ ಜೀವನದಲ್ಲಿ ಫಿಫ್ಟಿ ಫಿಫ್ಟಿ, ಗಲಾಟೆ ಬರುತ್ತೆ ಸರಿ ಹೋಗುತ್ತೆ, ಗಲಾಟೆ ಬರುತ್ತೆ ಸರಿ ಹೋಗುತ್ತೆ. ಫಸ್ಟು ಗಲಾಟೆ ರೈಸ್ ಆಗ್ತಕ್ಕಂಥ ಒಂದು ಸಮಯ, ಸೈಲೆಂಟಾಗಿರಿ. ಹೊಸ ವಧುವರರನ್ನ ಹುಡುಕ್ತಾಯಿದ್ರು, ಎಷ್ಟೇ ಆಫರ್ಸ್ ಬಂದರು not interested ಅಂತ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಅಥವಾ ಡಿಸಿಷನ್ ತೊಗೊಳಲ್ಲ ಡಿಸಿಷನ್ ತೊಗೊಳಲ್ಲ ಇವ್ರನ್ನ ಮಾಡ್ಕೊಂಬಿಟ್ರೆ ಹಿಂಗೆ ಪ್ರಾಬ್ಲಮ್ ಆಗಿಬಿಟ್ರೆ, ಹಂಗೆ ಪ್ರಾಬ್ಲಮ್ ಆಗಿಬಿಟ್ರೆ, ಈ ಒಂದು ಅನುಮಾನಗಳು ಸ್ವಲ್ಪ ಈ ತಿಂಗಳಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದೇ ತೋರಿಸ್ತಾ ಇದೆ, ಸಾಧಾರಣವಾಗಿದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಲಾಸ್ಟ್ ಒನ್ ಮೀನಲಗ್ನ. ಮೀನಲಗ್ನದವರಿಗೆ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ಟೈಮು ಈ ತಿಂಗಳು. ಎಜುಕೇಷನ್ ಓದಿದ್ದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚು, ವಿದೇಶಕ್ಕೆ ಹೋಗೋರು ಒಳ್ಳೆ ಟೈಮು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೈಯೆಸ್ಟ್ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಷ್ಟೇ ದುಡ್ಡು ಬಂದರೂ ಮತ್ತೆ ವೇಸ್ಟ್ ಆಗುತ್ತೆ, ಮತ್ತೆ ಖರ್ಚಾಗುತ್ತೆ, ಮತ್ತೆ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಮತ್ತೆ ಸ್ಟಕ್ ಆಗುತ್ತೆ, ಮತ್ತೆ ಲಾಸ್ ಆಗುತ್ತೆ. ಮದುವೆ ಜೀವನದಲ್ಲಿ ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಗಲಾಟೆಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ. ಸ್ವಲ್ಪ ಆ ವಿಷಯದಲ್ಲಿ ಡೌನ್ ಆಗಿ, ಕೋಪದಲ್ಲಿ ಡೌನ್ ಆಗಿ.
ಆರೋಗ್ಯ ಬೆಡ್ ರಿಡನ್ ಆಗ್ತಕ್ಕಂಥ ಸಾಧ್ಯತೆ, ಅಥವಾ ಹಾಸ್ಪಿಟಲ್ ವಿಸಿಟ್ಗಳು ಕೊಡ್ತಕ್ಕಂಥ ಸಾಧ್ಯತೆ, ಅಥವಾ ಯಾವ್ದಾದ್ರು ವಿಚಾರದಲ್ಲಿ ದುಡ್ಡು ಖರ್ಚಾಗ್ತಕ್ಕಂಥ ಸಾಧ್ಯತೆ. ಸ್ವಲ್ಪ ಹಾಸ್ಪಿಟಲ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಬ್ಯಾಡ್ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಏನಾರು ಕೆಟ್ಟಿದ್ರೆ ಇದು ಅಪ್ಲೈ ಆಗಿ ಸ್ಟ್ರಾಂಗ್ ಆಗುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದಲ್ಲಿ ಇದು ಸಣ್ಣ ಪುಟ್ಟ ಖರ್ಚು, ಸಣ್ಣ ಪುಟ್ಟ ಹಾಸ್ಪಿಟಲ್ಲ ಕೊಟ್ಬಿಟ್ಟು ಹೊರಟೋಗುತ್ತೆ. ಇಷ್ಟು ಮೀನಲಗ್ನ, ಇಷ್ಟು ಸೂರ್ಯನ ಒಂದು ಕುಂಭರಾಶಿ ಪ್ರವೇಶ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.